ಭಾಗ 1, ಪರಿಚಯ, ಇಂಟ್ರೊಡಕ್ಷನ್. ಮದುವೆಗಿಂತ ಮೊದಲು ಹೆಣ್ಣು ಕನ್ಯಾವತಿಯೇ ಅಥವಾ ಅಲ್ಲವೇ ಎಂಬುದನ್ನು ತಿಳಿದುಕೊಳ್ಳಲು ಹಲವರು ಆಲೋಚಿಸುತ್ತಾರೆ. ಈ ವಿಚಾರವನ್ನು ತಿಳಿದುಕೊಳ್ಳಲು ಅನೇಕ ಜನರು ವೈಜ್ಞಾನಿಕ ಕಾರಣಗಳಿಗಿಂತ ಮೂಢನಂಬಿಕೆಗಳನ್ನು ಹೆಚ್ಚಿನ ಪ್ರಾಮುಖ್ಯತೆ ನೀಡುತ್ತಾರೆ. ಈ ವಿಡಿಯೋದಲ್ಲಿ ಕನ್ಯಾತ್ವ ವರ್ಜಿನಿಟಿ ಎಂಬುದು ನಿಜವಾಗಿಯೂ ಹೇಗೆ ನಿರ್ಧಾರವಾಗುತ್ತದೆ, ಕನ್ಯಾತ್ವ ಪರೀಕ್ಷೆ ವರ್ಜಿನಿಟಿ ಟೆಸ್ಟ್ ಎಂಬುದು ಸತ್ಯವೇ ಅಥವಾ ಕೇವಲ ತಪ್ಪು ಕಲ್ಪನೆಯೋ, ಹೆಣ್ಣು ಕನ್ಯಾವತಿ ಎಂದು ಹೇಗೆ ಗುರುತಿಸಬಹುದು ಎಂಬುದಕ್ಕೆ ವೈಜ್ಞಾನಿಕ ಹಾಗೂ ತಾರ್ಕಿಕ ಉತ್ತರವನ್ನು ನೀಡುತ್ತೇವೆ. ಭಾಗ 2, ಕನ್ಯಾತ್ವದ ಅರ್ಥ, ಮೀನಿಂಗ್ ಆಫ್ ವರ್ಜಿನಿಟಿ. ಕನ್ಯಾತ್ವ ಎಂದರೆ ಲೈಂಗಿಕ ಕ್ರಿಯೆಯಲ್ಲಿ ಪಾಲ್ಗೊಂಡಿಲ್ಲ ಎಂಬುದು. ಆದರೆ ಇದು ವೈಜ್ಞಾನಿಕವಾಗಿ ಒಬ್ಬ ಹೆಣ್ಣಿನ ದೇಹವನ್ನು ನೋಡಿ ನಿರ್ಧರಿಸಲು ಸಾಧ್ಯವಿಲ್ಲ. ಕನ್ಯಾತ್ವದ ಬಗ್ಗೆ ಹಲವಾರು ತಪ್ಪು ಕಲ್ಪನೆಗಳು ಸಮಾಜದಲ್ಲಿ ಹಬ್ಬಿಕೊಂಡಿವೆ. ಒಂದು ಹೆಣ್ಣು ಕನ್ಯಾವತಿ ಎಂದು ತಿಳಿಯಲು ಜನರು ಹೈಮನ್ ಎಂಬ ಪರದೆಯನ್ನು ನೋಡುತ್ತಾರೆ. ಆದರೆ ಇದು ಸಂಪೂರ್ಣವಾಗಿ ತಪ್ಪು ದೃಷ್ಟಿಕೋನ. ಭಾಗ 3, ಹೈಮನ್ ಪರದೆ ಹಾಗೂ ಅದರ ಸತ್ಯ, HymenMyth vs reality. Hymen ಪರದೆ ಪುರುಷರ ಗುಮಾನಿ ಮಾಡಿಸುವ ಪ್ರಮುಖ ಅಂಶವಾಗಿದೆ. ಜನರು ಹೈಮನ್ ಇರಬೇಕು ಎಂದರೆ ಹೆಣ್ಣು ಕನ್ಯಾವತಿ ಎಂದು ಭಾವಿಸುತ್ತಾರೆ. ಆದರೆ ಇದು ನಿಜವಲ್ಲ. ಹೈಮನ್ ಪರದೆ ಕೇವಲ ಶರೀರದ ಒಂದು ಭಾಗ ಮಾತ್ರ. ಇದು ಲೈಂಗಿಕ ಕ್ರಿಯೆ ಮುಗಿದರೆ ತಕ್ಷಣ ಕಳಚುತ್ತದೆ ಎಂದು ಭಾವಿಸುವುದು ತಪ್ಪು. ಸಹಜವಾಗಿ ಕಳಚಬಹುದಾದ ಹೈಮನ್ ಕೆಲವೊಂದು ಆಟಗಳು, ಸ್ಪೋರ್ಟ್ಸ್, ಸೈಕ್ಲಿಂಗ್, ಯೋಗ, ಜಿಮ್ನಾಸ್ಟಿಕ್ಸ್, ಬೌದ್ಧಿಕ ವ್ಯಾಯಾಮ ಇತ್ಯಾದಿಗಳಿಂದ ಸಹ ಈ ಪರದೆ ಹಿಗ್ಗಿ ಹೋಗಬಹುದು ಅಥವಾ ಕಳಚಬಹುದು. ಕನ್ಯಾತ್ವ ಪರೀಕ್ಷೆ ವೈಜ್ಞಾನಿಕವಾಗಿಲ್ಲ. ಹೈಮನ್ನ ಅಳತೆ ಅಥವಾ ಎಲಾಸ್ಟಿಸಿಟಿ ನೋಡಿ ಹೆಣ್ಣು ಕನ್ಯಾವತಿ ಎಂದು ನಿರ್ಧರಿಸಲಾಗುವುದಿಲ್ಲ. ಭಾಗ 4, ಕನ್ಯಾವತಿ ಗುರುತು, Signs of virginity in women. ಕನ್ಯಾತ್ವವನ್ನು ದೇಹದ ಲಕ್ಷಣಗಳಿಂದ ಗುರುತಿಸಲು ಸಾಧ್ಯವಿಲ್ಲ. ಆದರೆ ಕೆಲವರು ಕೆಲವು ಗುರುತುಗಳ ಬಗ್ಗೆ ಮಾತಾಡುತ್ತಾರೆ. ಹೈಮನ್ ಮುರಿದಿರುವುದರಿಂದ ರಕ್ತಸ್ರಾವ, ಬ್ಲೀಡಿಂಗ್ ಡ್ಯೂರಿಂಗ್ ಫಸ್ಟ್ ಟೈಮ್, ಇದು 100% ಸುಳ್ಳು. ಕೆಲವೊಂದು ಹೆಣ್ಣು ಮಕ್ಕಳಲ್ಲಿ ಮೊದಲ ಬಾರಿಗೆ ಲೈಂಗಿಕ ಸಂಪರ್ಕದಿಂದ ರಕ್ತಸ್ರಾವವಾಗಬಹುದು, ಆದರೆ ಹಲವಾರು ಜನರಲ್ಲಿ ಅದು ಸಂಭವಿಸುವುದೇ ಇಲ್ಲ. ಬಳಕೆ ಮಾಡಿದ ಹಲ್ಲು ಅಥವಾ ಹಣ್ಣು ಸೊಗಸಾಗಿ ಇರುತ್ತದೆ ಎಂದು ಭಾವಿಸುವುದು ಇದು ಮೂಢನಂಬಿಕೆ. ಹೆಣ್ಣಿನ ದೇಹವನ್ನು ನೋಡಿದರೆ ಕನ್ಯಾವತಿ ಎಂದು ತೀರ್ಮಾನಿಸುವುದು ತಪ್ಪಾಗಿದೆ. ಲೈಂಗಿಕ ಕ್ರಿಯೆ ನಂತರ ಶರೀರದ ಬದಲಾವಣೆ ಇದು ಕೇವಲ ಊಹೆ. ಯಾವುದೇ ವೈಜ್ಞಾನಿಕ ಸತ್ಯತೆ ಇಲ್ಲ. ಯಾರಾದರೂ ಕನ್ಯಾವತಿಯೇ ಅಥವಾ ಅಲ್ಲವೇ ಎಂಬುದನ್ನು ಗುರುತಿಸಲು ವೈಜ್ಞಾನಿಕವಾದ ಪರೀಕ್ಷೆಯೇ ಇಲ್ಲ. ಭಾಗ 5, ಕನ್ಯಾತ್ವ ಪರೀಕ್ಷೆ, ವರ್ಜಿನಿಟಿ ಟೆಸ್ಟ್ ನ ನಿಜದ ಅರ್ಥ. ಕನ್ಯಾತ್ವ ಪರೀಕ್ಷೆ ಎಂಬುದು ವೈದ್ಯಕೀಯವಾಗಿ ಅರ್ಥವಿಲ್ಲದ ಕ್ರಿಯೆಯಾಗಿದೆ. ಕೆಲವೊಂದು ದೇಶಗಳಲ್ಲಿ ಇದನ್ನು ನಿಷೇಧಿಸಲಾಗಿದೆ. Two finger test, ಇದು ವೈದ್ಯಕೀಯ ಮತ್ತು ಮಾನವ ಹಕ್ಕುಗಳ ಉಲ್ಲಂಘನೆಯಾಗಿದೆ. ಇದರಿಂದ ಏನನ್ನೂ ನಿರ್ಧರಿಸಲು ಸಾಧ್ಯವಿಲ್ಲ. ಹೈಮನ್ ಪರೀಕ್ಷೆ, ಹೈಮನ್ ಟೆಸ್ಟ್, ಇದು ಒಂದು ಮೂಢನಂಬಿಕೆ. ಹೈಮನ್ ಇದ್ದರೆ ಕನ್ಯಾವತಿ, ಇಲ್ಲದಿದ್ದರೆ ಕನ್ಯಾವತಿ ಅಲ್ಲ ಎಂಬುದು ನಿಜವಲ್ಲ.
ಕನ್ಯಾತ್ವವು ಮಾನಸಿಕ ಮತ್ತು ನೈತಿಕ ವಿಷಯ, ಶಾರೀರಿಕ ಪರೀಕ್ಷೆಯ ಮೂಲಕ ಅದು ನಿರ್ಧಾರವಾಗುವುದಿಲ್ಲ. ಭಾಗ 6. ಮದುವೆಗಿಂತ ಮೊದಲು ಈ ವಿಚಾರಗಳ ಬಗ್ಗೆ ಯೋಚಿಸಬೇಕಾ? ನಂಬಿಕೆ ಮತ್ತು ಪ್ರೀತಿ ಮುಖ್ಯ. ಮದುವೆಯು ದೈಹಿಕ ಸಂಬಂಧಕ್ಕಿಂತಲೂ ಮಿಗಿಲಾದುದು. ಪರಸ್ಪರ ನಂಬಿಕೆ, ಪ್ರೀತಿ ಮತ್ತು ಗೌರವ ಮುಖ್ಯ. ಅವಮಾನ ಮತ್ತು ಅಪನಂಬಿಕೆ ಬೇಡ. ಹೆಣ್ಣಿನ ಕನ್ಯಾತ್ವವನ್ನು ಪ್ರಶ್ನಿಸುವುದು ಅವಳಿಗೆ ಮಾನಸಿಕ ಹಾನಿ ಉಂಟುಮಾಡಬಹುದು. ಮೂಢನಂಬಿಕೆಗಳಿಗೆ ತಲೆ ಕೊಡಬೇಡಿ. ಕನ್ಯಾತ್ವ ಪರೀಕ್ಷೆ ಎಂಬುದು ಅನವಶ್ಯಕ ಮತ್ತು ತಾರತಮ್ಯಪೂರ್ಣ ವಿಚಾರವಾಗಿದೆ. ಭಾಗ 7. ಸಮಾಜದಲ್ಲಿ ಕನ್ಯಾತ್ವದ ಕುರಿತ ದೋಷಪೂರಿತ ನಂಬಿಕೆಗಳು Misconceptions about virginity in society. ಸಮಾಜದಲ್ಲಿ ಕನ್ಯಾತ್ವದ ಬಗ್ಗೆ ಹಲವಾರು ತಪ್ಪು ಕಲ್ಪನೆಗಳು ಹರಡಿರುವವು. ಅವುಗಳಲ್ಲಿ ಕೆಲವು ಜನಪ್ರಿಯವಾದವುಗಳ ಬಗ್ಗೆ ನಾವಿಲ್ಲಿ ಚರ್ಚಿಸುತ್ತೇವೆ. ತಪ್ಪು ಕಲ್ಪನೆ 1. ಹೆಣ್ಣಿನ ದೇಹದಿಂದ ಕನ್ಯಾತ್ವವನ್ನು ಗುರುತಿಸಬಹುದು. ಸತ್ಯ: ಹೆಣ್ಣಿನ ದೇಹವನ್ನು ನೋಡಿ ಅವಳು ಕನ್ಯಾವತಿಯೇ ಅಥವಾ ಅಲ್ಲವೇ ಎಂದು ತೀರ್ಮಾನಿಸಲು ಸಾಧ್ಯವಿಲ್ಲ. ಹೈಮನ್ ಪರದೆ ಬಹಳ ಹೋಗುವ ಅಥವಾ ಇಲ್ಲದಿರಬಹುದು. ಕೆಲವರಿಗೆ ಹುಟ್ಟಿನಿಂದಲೂ ಇದು ಇರುವುದಿಲ್ಲ. ಹೀಗಾಗಿ ಹೈಮನ್ ನೋಡಿದರೆ ಕನ್ಯಾವತಿ ಎಂದು ನಿರ್ಧರಿಸುವುದು ಸರಿಯಲ್ಲ. ತಪ್ಪು ಕಲ್ಪನೆ 2. ಮೊದಲ ಬಾರಿಗೆ ಲೈಂಗಿಕ ಸಂಪರ್ಕ ಬೆಳೆಸಿದಾಗ ರಕ್ತಸ್ರಾವ ಆಗಲೇಬೇಕು. ಸತ್ಯ: ಈ ಎಲ್ಲ ಹೆಣ್ಣುಮಕ್ಕಳ ಹೈಮನ್ ಲೈಂಗಿಕ ಕ್ರಿಯೆ ವೇಳೆ ಮುರಿಯುವುದಿಲ್ಲ. ಕೆಲವೊಮ್ಮೆ ಹೈಮನ್ ಸಡಿಲಗೊಂಡಿರಬಹುದು ಮತ್ತು ಅದು ಮುರಿಯದಿರಬಹುದು. ಕೆಲವು ಜನರಲ್ಲಿ ಹೈಮನ್ ಹುಟ್ಟಿನಿಂದಲೂ ಇಲ್ಲ. ಇದು ಸಾಮಾನ್ಯ ಸಂಗತಿ. ಹೀಗಾಗಿ ಮೊದಲ ಬಾರಿಗೆ ರಕ್ತಸ್ರಾವವಾಗದಿದ್ದರೆ ಅದು ಕನ್ಯಾತ್ವ ನಷ್ಟವಾಯಿತು ಎಂದು ಅರ್ಥೈಸಲು ಸಾಧ್ಯವಿಲ್ಲ. ತಪ್ಪು ಕಲ್ಪನೆ 3. ಫಿಂಗರ್ ಟೆಸ್ಟ್, ಎರಡು ಬೆರಳು ಪರೀಕ್ಷೆ ನಡೆಸಬಹುದು. ಸತ್ಯ: ಇದು ತಾರತಮ್ಯಪೂರ್ಣ ಮತ್ತು ಮಾನವ ಹಕ್ಕುಗಳಿಗೆ ವಿರುದ್ಧವಾಗಿದೆ. ಈ ಪರೀಕ್ಷೆಯನ್ನು ಹಲವು ದೇಶಗಳಲ್ಲಿ ನಿಷೇಧಿಸಲಾಗಿದೆ. ವೈದ್ಯಕೀಯವಾಗಿ ಇದು ಸತ್ಯವಾಗಿಯೇ ಇಲ್ಲ. ತಪ್ಪು ಕಲ್ಪನೆ 4. ಕನ್ಯಾತ್ವ ಕಳೆದುಹೋದರೆ ದೇಹದಲ್ಲಿ ಬದಲಾವಣೆ ಬರುತ್ತದೆ. ಸತ್ಯ: ಲೈಂಗಿಕ ಕ್ರಿಯೆಯ ನಂತರ ದೇಹದಲ್ಲಿ ಯಾವುದೇ ಖಚಿತ ಬದಲಾವಣೆಗಳಾಗುವುದಿಲ್ಲ. ಕೆಲವು ಜನರು ಹುಬ್ಬು ಕುಗ್ಗುತ್ತದೆ, ಮಾರಾಟು ಬದಲಾಗುತ್ತದೆ ಅಥವಾ ಬಡಿದ ರೂಪ ಕಾಣಿಸುತ್ತದೆ ಎಂಬ ಮೂಢನಂಬಿಕೆಗಳನ್ನು ನಂಬುತ್ತಾರೆ. ಈ ಎಲ್ಲಾ ನಂಬಿಕೆಗಳಿಗೆ ಯಾವುದೇ ವೈಜ್ಞಾನಿಕ ಅರ್ಥವಿಲ್ಲ. ಭಾಗ 8. ಪತಿಪತ್ನಿಯ ಸಂಬಂಧದಲ್ಲಿ ಕನ್ಯಾತ್ವದ ಮಹತ್ವವೇನು? ಮದುವೆಯಲ್ಲಿ ಕನ್ಯಾತ್ವವಷ್ಟೇ ಮುಖ್ಯವಲ್ಲ, ಸತ್ಯವಾದ ಸಂಬಂಧಕ್ಕೆ ಈ ಅಂಶಗಳು ಮುಖ್ಯ. ಪ್ರೀತಿ ಮತ್ತು ಭರವಸೆ, ಶ್ರದ್ಧೆ ಮತ್ತು ಪ್ರೀತಿ ಪ್ರಬಲವಾದ ಸಂಬಂಧವನ್ನು ಕಟ್ಟುತ್ತವೆ. ಮನಸ್ಸಿನ ಬಾಂಧವ್ಯ ಮುಖ್ಯ, ದೈಹಿಕ ಸಂಪರ್ಕಕ್ಕಿಂತಲೂ ಮನಸ್ಸಿನ ಒಡನಾಟ ಪ್ರಮುಖವಾಗಿದೆ. ಅತೀತ ಭಯಬೇಡ, ಲೈಂಗಿಕ ಬದುಕು ವೈಜ್ಞಾನಿಕ ಮತ್ತು ಆರೋಗ್ಯಕರ, ಹೀಗಾಗಿ ಇದನ್ನು ಒಳ್ಳೆಯ ದೃಷ್ಟಿಯಿಂದ ನೋಡಬೇಕು. ಹೆಣ್ಣಿನ ಆತ್ಮಗೌರವ ಗೌರವಿಸಬೇಕು. ಕನ್ಯಾತ್ವವೆಂಬುದು ಅವಳ ವೈಯಕ್ತಿಕ ವಿಷಯ. ಇದನ್ನು ಪರೀಕ್ಷಿಸಲು ಅಥವಾ ಆದರಿಸಲು ಯಾರಿಗೂ ಹಕ್ಕಿಲ್ಲ.
ಭಾಗ 9. ಕನ್ಯಾತ್ವ ಪರೀಕ್ಷೆ ಮಾಡುವ ಧೋರಣೆ ಮತ್ತು ಅದರಿಂದ ಆಗುವ ಹಾನಿ. ಕೆಲವು ಕುಟುಂಬಗಳು ಹಾಗೂ ಪುರುಷರು ಮದುವೆಗೆ ಮೊದಲು ಹೆಣ್ಣಿನ ಕನ್ಯಾತ್ವವನ್ನು ಪರೀಕ್ಷಿಸಲು ಬಯಸುತ್ತಾರೆ. ಆದರೆ ಇದರಿಂದ ಕೆಟ್ಟ ಪರಿಣಾಮಗಳು ಉಂಟಾಗುತ್ತವೆ. ಹೆಣ್ಣಿಗೆ ಮಾನಸಿಕ ಪೀಡನೆ, ಅವಳ ಆತ್ಮವಿಶ್ವಾಸ ಕುಸಿಯಬಹುದು. ಸಂಬಂಧದಲ್ಲಿ ನಂಬಿಕೆ ಕೊರತೆ, ಪತಿಯು ಪತ್ನಿಯ ಮೇಲೆ ಅನುಮಾನ ಮಾಡುತ್ತಾನೆಂದರೆ ಅದು ಅವರ ಭವಿಷ್ಯದ ಜೀವನವನ್ನು ಹಾನಿಗೊಳಿಸಬಹುದು. ತಾರತಮ್ಯ ಮತ್ತು ಅನ್ಯಾಯ, ಕನ್ಯಾತ್ವವನ್ನು ನಿರ್ದಿಷ್ಟವಾಗಿ ಹೆಣ್ಣು ಮಕ್ಕಳಿಗಾಗಿಯೇ ಪ್ರಶ್ನಿಸಲಾಗುತ್ತದೆ. ಆದರೆ ಪುರುಷರ ಕನ್ಯಾತ್ವದ ಬಗ್ಗೆ ಸಮಾಜ ಯಾವುದೇ ಪ್ರಶ್ನೆ ಕೇಳುವುದಿಲ್ಲ. ಇದು ಅಸಮಾನತೆಯಾಗಿದೆ. ಭಾಗ 10. ವೈಜ್ಞಾನಿಕ ನಿಲುವು ಮತ್ತು ಸೂಕ್ತವಾದ ಯೋಚನೆ. ಚಿಂತನೆ ಮಾಡುವಂಥ ವಿಷಯಗಳು. ಮದುವೆಗಿಂತ ಮೊದಲು ಶ್ರದ್ಧೆ ಹಾಗೂ ಪ್ರೀತಿಯನ್ನು ನಿರ್ಮಿಸುವುದು ಮುಖ್ಯ. ಕನ್ಯಾತ್ವ ಪರೀಕ್ಷೆಯ ಹಿಂದಿನ ತಪ್ಪು ನಂಬಿಕೆಗಳ ಬಗ್ಗೆ ಅರಿವು ಮೂಡಿಸಬೇಕು. ಸಂಬಂಧವು ದೈಹಿಕ ಸಂಗತಿಗಿಂತ ಹೆಚ್ಚಾಗಿ ಭಾವನಾತ್ಮಕ ಸಂಬಂಧಕ್ಕೆ ಹೆಚ್ಚಿನ ಒತ್ತು ನೀಡಬೇಕು. ವೈಜ್ಞಾನಿಕವಾಗಿ ಸತ್ಯವೇನು? ಹೆಣ್ಣಿನ ಕನ್ಯಾತ್ವದ ಕುರಿತು ವೈದ್ಯಕೀಯ ದೃಷ್ಟಿಯಿಂದ ಪರೀಕ್ಷೆ ಮಾಡುವ ಸಾಧ್ಯತೆ ಇಲ್ಲ. ಹೈಮನ್ ಇಲ್ಲದಿದ್ದರೆ ಹೆಣ್ಣು ಕನ್ಯಾವತಿ ಅಲ್ಲ ಎಂಬುದು ಸುಳ್ಳು. ಮಾನವ ಸಂಬಂಧ ಪ್ರೀತಿ ಮತ್ತು ನಂಬಿಕೆಯಲ್ಲಿ ಬೆಳೆಯಬೇಕು, ಲೈಂಗಿಕ ಇತಿಹಾಸದಿಂದಲ್ಲ. ಭಾಗ 11. ಮದುವೆಯ ಮೊದಲು ಈ ವಿಚಾರಗಳನ್ನು ಯೋಚಿಸಬೇಕು. ನಿಮ್ಮ ಸಂಬಂಧ ಶ್ರದ್ಧೆ ಮತ್ತು ಪ್ರೀತಿಯ ಮೇಲೆ ಇರಬೇಕು, ಕನ್ಯಾತ್ವ ಪರೀಕ್ಷೆಯ ಮೇಲೆ ಅಲ್ಲ. ಸಂದೇಶ 1. ಕನ್ಯಾತ್ವದ ಬಗ್ಗೆ ಮೂಢನಂಬಿಕೆಗಳಿಗೆ ತಲೆಕೊಡಬೇಡಿ. 2. ಮದುವೆಯಲ್ಲಿ ಪ್ರಾಮಾಣಿಕತೆ ಮತ್ತು ವಿಶ್ವಾಸ ಮುಖ್ಯ. 3. ಕನ್ಯಾತ್ವವನ್ನು ಪರೀಕ್ಷಿಸುವುದೆಂದರೆ ಅವಮಾನ, ಇದು ತ್ಯಜಿಸಬೇಕು. 4. ಒಬ್ಬ ವ್ಯಕ್ತಿಯ ಶ್ರದ್ಧೆ ಮತ್ತು ನೈತಿಕ ಮೌಲ್ಯಗಳು ಅವರ ಭವಿಷ್ಯವನ್ನು ನಿರ್ಧರಿಸುತ್ತವೆ, ಅವರ ಲೈಂಗಿಕ ಇತಿಹಾಸವಲ್ಲ. ಭಾಗ 12. ಅಂತಿಮ ಮಾತು, ಫೈನಲ್ ಥಾಟ್ಸ್. ಮದುವೆ ಒಂದು ಶ್ರದ್ಧೆಯ ಬಂಧ. ಇದು ಲೈಂಗಿಕ ಇತಿಹಾಸದಿಂದ ನಿರ್ಧಾರವಾಗುವುದಿಲ್ಲ. ನಾವು ಇಂದಿಗೂ ಕನ್ಯಾತ್ವ ಪರೀಕ್ಷೆಯ ಬಗ್ಗೆ ಮೂಢನಂಬಿಕೆಗಳನ್ನು ನಂಬುತ್ತಿದ್ದರೆ ನಾವು ಸಮಾಜವನ್ನು ಹಿಂದುಳಿಯುವತ್ತ ಒಯ್ಯುತ್ತಿರುವಂತೆ. ಅದರ ಬದಲು ಪ್ರೀತಿ, ಗೌರವ ಮತ್ತು ಪರಸ್ಪರ ವಿಶ್ವಾಸವನ್ನು ಬೆಳೆಸೋಣ. ನಿಮಗೆ ಈ ವಿಡಿಯೋ ಉಪಯುಕ್ತವಾಯಿತು ಎಂದು ತೋಚಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಿ. ಈ ವಿಷಯದಲ್ಲಿ ನಿಮ್ಮ ಅಭಿಪ್ರಾಯವೇನು? ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ವಾಸ್ತವ ಮತ್ತು ಉಪಯುಕ್ತ ಮಾಹಿತಿಗಾಗಿ.